ನಮಸ್ತೆ ಕರ್ನಾಟಕ. ಇನ್ನು ಕಬ್ಬಾಳದುರ್ಗಿ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಶ್ರೀರಾಮನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಶ್ರೀರಾಮನ ಚರಿತ್ರೆಯನ್ನು ಹಿಂದೂ ಧರ್ಮ ಪ್ರಮುಖ ಪುರಾಣವಾಗಿರುವ ರಾಮಾಯಣದಲ್ಲಿ ವಿವರಿಸಲಾಗಿದೆ. ಶ್ರೀರಾಮನು ಹಿಂದೂ ಧರ್ಮದ ಪ್ರಮುಖ ದೇವ ದೇವತೆಗಳಲ್ಲಿ ಒಬ್ಬನಾಗಿದ್ದು, ಅವನು ವಿಷ್ಣುವಿನ ಏಳನೇ ಅವತಾರವೆಂದು ಪೂಜಿಸುತ್ತಾರೆ. ಶ್ರೀರಾಮನ ಜನನ. ಶ್ರೀರಾಮನು ಅಯೋಧ್ಯೆ ಎಂಬ ಪುರದಲ್ಲಿ ಜನಿಸಿದರು. ತಂದೆ ದಶರಥ ಇಕ್ಷ್ವಾಕು ವಂಶದ ರಾಜ ಮಹಾರಾಜ. ತಾಯಿ ಕೌಶಲ್ಯ, ದಶರಥನ ಹಿರಿಯ ಪತ್ನಿ. ಶ್ರೀರಾಮನ ಜನ್ಮ. ಶ್ರೀರಾಮನು ದಶರಥನ ಕೌಶಲ್ಯ ದೇವಿಯ ಗರ್ಭದಲ್ಲಿ ಜನಿಸಿದರು. ಭ್ರಾತೃಗಳು. ರಾಮನಿಗೆ ಮೂರು ಸಹೋದರರು ಇದ್ದರು. ಒಂದು ಲಕ್ಷ್ಮಣ, ಸೀತಾಪತಿ ರಥರಕ್ಷಕ. ಭರತ, ರಾಜ್ಯಪಾಲಕ ಮತ್ತು ಶ್ರೀರಾಮನ ಪ್ರೀತಿ ನಿಷ್ಠೆಗೆ ಪೂರಕ. ಮೂರು ಶತ್ರುಘ್ನ, ಚಿಕ್ಕ ತಮ್ಮ, ಶಾಂತ ಸ್ವಭಾವದವನು. ಶ್ರೀರಾಮನು ಚೈತ್ರ ಶುದ್ಧ ನವಮಿ ಅಥವಾ ರಾಮನವಮಿ ಎಂದು ತಿಥಿಯಲ್ಲಿ ಜನಿಸಿದರು. ಶ್ರೀರಾಮನ ಚರಿತ್ರೆ. ಬಾಲ್ಯ. ಶ್ರೀರಾಮನು ಬಾಲ್ಯದಿಂದಲೇ ಯೋಗ್ಯತೆಯಿಂದ ಕೂಡಿದ್ದು ಮತ್ತು ವಿದ್ಯಾಭ್ಯಾಸವನ್ನು ಶ್ರೇಷ್ಠ ಗುರು ವಿಶ್ವಾಮಿತ್ರರಿಂದ ಪಡೆದರು. ಸೀತಾ ಸ್ವಯಂವರ. ಜನಕ ಮಹಾರಾಜನ ಪುತ್ರಿ ಸೀತೆ ಅವರನ್ನು ರಾಮನ ವಾಯುಶಕ್ತಿ ಉಪಯೋಗಿಸಿ ಶಿವಧನಸ್ಸು ಮುರಿದು ಸ್ವಯಂವರದಲ್ಲಿ ಜನಿಸಿದರು. ಮೂರನೇ ಪಾಯಿಂಟು ಅರಣ್ಯವಾಸ. ದಶರಥನ ಮೂರನೇ ಪತ್ನಿ ಕೈಕೇಯಿಯ ಬಲವಂತದಿಂದ ರಾಮನು ಹದಿನಾಲ್ಕು ವರ್ಷಗಳ ಅರಣ್ಯವಾಸಕ್ಕೆ ತೆರಳಿದರು. ಸೀತಾಹರಣ. ಲಂಕಾಪತಿ ರಾವಣನು ಸೀತೆಯನ್ನು ಹರಣ ಮಾಡಿದನು. ರಾಮ ರಾವಣನ ಯುದ್ಧ. ವಾನರ ಸೇನೆ ಅಥವಾ ಹನುಮ, ಸುಗ್ರೀವ, ಜಾಂಬವಂತ ಮತ್ತು ಶ್ರೀರಾಮನು ರಾವಣನ ಮೇಲೆ ಯುದ್ಧ ಗೆದ್ದರು. ಅಯೋಧ್ಯೆಗೆ ಹಿಂತಿರುಗುವುದು. ಶ್ರೀರಾಮನು ಹದಿನಾಲ್ಕು ವರ್ಷಗಳ ಅರಣ್ಯವಾಸದ ನಂತರ ಅಯೋಧ್ಯೆಗೆ ಹಿಂತಿರುಗಿ ರಾಜ ರಾಮರಾಜ್ಯವನ್ನು ಸ್ಥಾಪಿಸಿದರು. ಸೀತಾ ಸ್ವಯಂವರ ಮತ್ತು ವಿವಾಹ. ಸೀತಾ ಸ್ವಯಂವರದಲ್ಲಿ ಜನಕ ಮಹಾರಾಜನು ತನ್ನ ಪುತ್ರಿ ಸೀತೆಗೆ ವರವನ್ನು ಆಯ್ಕೆ ಮಾಡಲು ಸ್ವಯಂವರವನ್ನು ಆಯೋಜಿಸುತ್ತಾನೆ. ಸ್ವಯಂವರದ ಷರತ್ತು ಶಿವಧನಸ್ಸು ಅಥವಾ ಪಿನಾಕ ಎಂದು ಕರೆಯಲಾಗುತ್ತದೆ.
ಶ್ರೀರಾಮನು ಆ ಮಹಾಧನಸ್ಸನ್ನು ಮುರಿದು ಸೀತೆಯನ್ನು ವರಿಸಿದನು. ಸೀತೆಯನ್ನು ರಾಮನನ್ನು ಕನಸಿನಲ್ಲಿ ವರವಾಗಿ ನಿರ್ಧರಿಸಿದಳು. ಇದು ಇವರ ದಿವ್ಯ ಜೋಡಿ ಎಂಬುದು ಸಾಕ್ಷಿ. ನಾಮಚಿಲುಮೆಯ ಮತ್ತು ರಾಮನ ಸಂಬಂಧ. ತೀರ್ಥಕೋಣೆಯ ಮಹತ್ವ. ನಾಮಚಿಲುಮೆಯು ದೇವರಾಯನ ದುರ್ಗದಲ್ಲಿರುವ ಪವಿತ್ರ ತೀರ್ಥಕೋಣೆ ಮತ್ತು ನೀರಿನ ಮೂಲವಾಗಿದೆ. ಇದರ ಶುದ್ಧತೆಯನ್ನು ಮತ್ತು ದೈವಿಕತೆಯನ್ನು ದೇವರುಗಳ ತೀರ್ಥಗಳೊಂದಿಗೆ ಹೋಲಿಸಲಾಗಿದೆ. ಸ್ಥಳೀಯ ಪ್ರಕಾರ ಈ ನಾಮಚಿಲುಮೆ ತೀರ್ಥವನ್ನು ಶ್ರೀರಾಮನ ಕಾಲದ ದೈವಿಕ ಸಂಭಾವನೆಗಳು ಕಾರಣವಾಗಿದೆ. ರಾಮನು ತನ್ನ ವನವಾಸದ ಸಂದರ್ಭದಲ್ಲಿ ಈ ಪ್ರದೇಶಗಳನ್ನು ತಲುಪಿ ನಾಮಚಿಲುಮೆ ತೀರ್ಥದ ಬಳಿ ವಿಶ್ರಾಂತಿ ತೆಗೆದುಕೊಂಡಿದ್ದಾರೆ. ರಾಮನ ಈ ತೀರ್ಥದ ಮಹತ್ವವು ಅರಿತು ಇದರ ದೈವಿಕ ಶಕ್ತಿ ಮತ್ತು ಶುದ್ಧತೆಯನ್ನು ತಿಳಿಸುತ್ತದೆ. ನಾಮಚಿಲುಮೆ ಎಂದು ಹೆಸರು ಬರ ಹೆಸರು ಬರಲು ಕಾರಣ, ಶ್ರೀರಾಮ ತನ್ನ ದಾಹವನ್ನು ತೀರಿಸಿಕೊಳ್ಳಲು ತನ್ನ ಬಂಡೆಯನ್ನು ತನ್ನ ಬಿಲ್ಲಿನಿಂದ ಹೊಡೆದಾಗ ಗಂಗಾ ಮಾತೆಯು ಹರಿಯುತ್ತಿರುವ ದೃಶ್ಯ ಈಗಲೂ ಇದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.